ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿದೆ, ಎಲ್ಲರೂ ಕೂಡ ನೀವು ಗಮನಿಸ್ತಾ ಇದ್ದೀರಿ ಅಂತ ಅಂದ್ಕೊಳ್ತೀನಿ. ಆ ಒಂದು ಪ್ರೋಮೋದಲ್ಲಿ ರಜತ್ ಮತ್ತು ಅಶ್ವಿನಿ ಗೌಡ ಕಿತ್ತಾಡಿರ್ತಕ್ಕಂಥದ್ದು, ಅದರಲ್ಲಿ ಎಷ್ಟು ನಾಲಾಯಕರ ರೀತಿಯಲ್ಲಿ ಕಿತ್ತಾಡಿದ್ದಾರೆ ಅಂತಂದರೆ ನಿಜಕ್ಕೂ ಅದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇಷ್ಟೊಂದು ಕೀಳು ಮಟ್ಟಕ್ಕೆ ಇವರು ಕಿತ್ತಾಡ್ತಾರೆ ಅಂತ ಕೂಡ ಅಂದ್ಕೊಂಡಿರಲಿಲ್ಲ. ನಾಮಿನೇಷನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಜತ್ ಇಬ್ಬರನ್ನ ನಾಮಿನೇಟ್ ಮಾಡಿರ್ತಾನೆ. ಆ ಸಂದರ್ಭಕ್ಕೆ ಒಟ್ಟು ನಾಲ್ಕು ಜನರನ್ನ ನಾಮಿನೇಟ್ ಮಾಡುವಂತಹ ಅರ್ಹತೆ ಅವನಲ್ಲಿ ಇರುತ್ತೆ. ಹಾಗಾಗಿ ಈಗಾಗಲೇ ಆರಂಭದಲ್ಲಿ ಅಂದರೆ ಮೊದಲಿಗೆ ಧ್ರುವಂತನ ನಾಮಿನೇಟ್ ಮಾಡಿರ್ತಾನೆ, ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನ ಕೊಟ್ಟಿರ್ತಾನೆ. ಅದನ್ನು ಹೊರತುಪಡಿಸಿ ಎರಡನೇದಾಗಿ ಅಶ್ವಿನಿ ಗೌಡರನ್ನ ನಾಮಿನೇಟ್ ಮಾಡೋದಕ್ಕೆ ಮುಂದಾಗ್ತಾನೆ. ಆ ಒಂದು ನಾಮಿನೇಟ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಈ ಇಬ್ಬರ ನಡುವೆ ತುಂಬ ಕೀಳು ಮಟ್ಟದ ಭಾಷೆಯಲ್ಲಿ ಇಬ್ಬರು ಕೂಡ ಕಿತ್ತಾಡಿರ್ತಕ್ಕಂಥದ್ದು. ಅದನ್ನು ನಿಜಕ್ಕೂ ಏನೇನಾಯಿತು ಅಂತ ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ವಿಷಯಕ್ಕೆ ಬರೋದಾದರೆ, ಸೊ ನಾನು ಆರಂಭದಲ್ಲೂ ಕೂಡ ಹೇಳಿದೆ, ರಜತ್ ಮತ್ತು ಅಶ್ವಿನಿ ಗೌಡ ಅವರ ನಡುವೆ ಕಿತ್ತಾಟಗಳು ಆಗಿದ್ದಾವೆ. ಸೊ ನೀನು ಗಂಡಸ ಅನ್ನೋ ಮಟ್ಟಕ್ಕೆ ಮಾತನಾಡುವಂಥದ್ದು ಅಥವಾ ಗಂಡಸು ಅನ್ನೋ ಪದವನ್ನು ಬಳಕೆ ಮಾಡುವಂಥದ್ದು, ಕಚಡ ಪದಗಳು. ಸೊ ಒಬ್ಬರನ್ನೊಬ್ಬರು ಈ ರೀತಿಯಾಗಿ ನಾಮಿನೇಟ್ ಅಥವಾ ಈ ರೀತಿಯಾದಂಥ ಒಂದು ಕೆಟ್ಟ ಭಾಷೆಯಲ್ಲಿ ಮಾತನಾಡಿರ್ತಕ್ಕಂಥದ್ದು ಆ ಒಂದು ವೇದಿಕೆಗೆ ಅದು ಸೂಕ್ತ ಆಗಿರಲಿಲ್ಲ. ಸೊ ಈ ನಡುವೆ ಒಂದು ರಜತ್ ಮೇಲೆ ಈ ಒಂದು ಕಳೆದ ಸೀಸನ್ನ ಕಂಟೆಸ್ಟೆಂಟ್ ಆಗಿರ್ತಕ್ಕಂಥ ರಜತ್ ಅನ್ನೋದ್ರಿಂದ ರಜತ್ ಮೇಲೆ ಒಂದು ಹೋಪ್ ಇತ್ತು ಜನರಿಗೆ. ಸೊ ಚೆನ್ನಾಗಿ ಆಡ್ಬೋದೇನೋ ಈ ರೀತಿಯಾಗಿ ಅನ್ನೋ ರೀತಿಯಲ್ಲಿ ಇತ್ತು. ಆದರೆ ಆ ಹೋಪನ್ನು ಈಗ ಆ ವ್ಯಕ್ತಿ ಕಳ್ಕೊಂಡಿದ್ದಾನೆ. ಇನ್ನು ಅಶ್ವಿನಿ ಗೌಡ ಆರಂಭದಲ್ಲೂ ಕೂಡ ಸಾಕಷ್ಟು ಸ್ಟ್ರಾಂಗ್ ಆಗಿದ್ರು, ಯಾಕೋ ಸ್ವಲ್ಪ ಸೈಲೆಂಟ್ ಆಗಿದ್ರು, ಮತ್ತೆ ಆ ಒಂದು ವ್ಯಕ್ತಿಯನ್ನು ಕೆರಳಿಸಿದ್ದಾನೆ. ಸೊ ಅವರಿಗೆ ನೋವಾಗೋ ರೀತಿಯಲ್ಲಿ ಮಾತನಾಡ್ದ ಅಂತ ಅನ್ಸುತ್ತೆ. ಸೊ ಅದೇ ರೀತಿಯಾಗಿ ಅಶ್ವಿನಿ ಗೌಡ ಏನು ಸೈಲೆಂಟ್ ಆಗಿಲ್ಲ, ಕಚಡ ನೀನು ಅನ್ನೋ ರೀತಿಯಲ್ಲಿ ಪದ ಬಳಕೆಯನ್ನು ಮಾಡ್ತಾರೆ, ಗಂಡಸ ನೀನು ಅನ್ನೋ ಪದ ಬಳಕೆಯನ್ನು ಮಾಡ್ತಾರೆ. ಸೊ ಆ ವೇದಿಕೆಗೆ ಆ ಪದಗಳು ಎಷ್ಟು ಸೂಕ್ತ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗುವಂಥದ್ದು. ಸೊ ಒಟ್ಟಾರೆಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಅಂತ ವೀಕ್ಷಕರು ಇಟ್ಕೊಂಡಿರ್ತಾರೆ, ಇವ್ರುಗಳೆಲ್ಲ ಈ ರೀತಿಯಾಗಿ ಕಿತ್ತಾಡೋದ್ರಿಂದ ಸೊ ಸೀಸನ್ ಮೇಲೆ ಎಲ್ರಿಗೂ ಕೂಡ ಒಂದು ನಂಬಿಕೆ, ಒಂದು ರೀತಿಯಾದಂಥ ಗೌರವ ಇರುತ್ತೆ. ಅದೆಲ್ಲವೂ ಕೂಡ ಎಲ್ಲೋ ಒಂದು ಮೂಲೆಯಲ್ಲಿ ಕಡಿಮೆ ಆಗಿಬಿಡುತ್ತೆ ಅಂತ ಅನ್ಸೋದಕ್ಕೆ ಪ್ರಾರಂಭಿಸಿ ಬಿಡುತ್ತೆ. ಸೊ ಈ ಕುರಿತಾಗಿ ಇವರು ಕಿತ್ತಾಡಿರ್ತಕ್ಕಂಥದ್ರ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.